ಧರ್ಮೋ ರಕ್ಷತಿ ರಕ್ಷಿತ. ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಇನ್ಯಾರು ಕೂಡ ಧರ್ಮಸ್ಥಳದಂಥ ವಿಚಾರಕ್ಕೆ ಷಡ್ಯಂತ್ರ ಮಾಡೋದಕ್ಕೆ ಮುಂದಾಗಬಾರ್ದು. ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇದ್ರ ಹಿಂದ್ಗಡೆ ಇರುವಂಥ ಷಡ್ಯಂತ್ರ ಬಯಲಿಗೆ ಬರಬೇಕು.
NIA ತನಿಖೆಗೆ ಆಗಬೇಕು ಅನ್ನೋಂಥ ಆಗ್ರಹ ಕೇಳಿ ಬರ್ತಿದೆ, ಇದ್ರ ಬಗ್ಗೆ ಏನು?
ಸರ್ಕಾರದ ನಡೆ ಅನುಮಾನಾಸ್ಪದವಾಗಿರೋದ್ರಿಂದ ಪೂರ್ಣ ಪ್ರಮಾಣದ ಪಾರದರ್ಶಕವಾಗಿರೋ ತನಿಖೆ, ಪ್ರಾಮಾಣಿಕವಾದ ತನಿಖೆ ಆಗುತ್ತೆ ಅನ್ನೋ ವಿಶ್ವಾಸ ಇಲ್ಲ. ಹಾಗಾಗಿ NIA ತನಿಖೆ ಆಗಬೇಕು. ಧರ್ಮೋ ರಕ್ಷತಿ ರಕ್ಷಿತ. ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಇನ್ಯಾರು ಕೂಡ ಧರ್ಮಸ್ಥಳದಂಥ ವಿಚಾರಕ್ಕೆ ಷಡ್ಯಂತ್ರ ಮಾಡೋದಕ್ಕೆ ಮುಂದಾಗಬಾರ್ದು. ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇದ್ರ ಹಿಂದ್ಗಡೆ ಇರುವಂಥ ಷಡ್ಯಂತ್ರ ಬಯಲಿಗೆ ಬರಬೇಕು.
NIA ತನಿಖೆಗೆ ಆಗಬೇಕು ಅನ್ನೋಂಥ ಆಗ್ರಹ ಕೇಳಿ ಬರ್ತಿದೆ, ಇದ್ರ ಬಗ್ಗೆ ಏನು?
ಸರ್ಕಾರದ ನಡೆ ಅನುಮಾನಾಸ್ಪದವಾಗಿರೋದ್ರಿಂದ ಪೂರ್ಣ ಪ್ರಮಾಣದ ಪಾರದರ್ಶಕವಾಗಿರೋ ತನಿಖೆ, ಪ್ರಾಮಾಣಿಕವಾದ ತನಿಖೆ ಆಗುತ್ತೆ ಅನ್ನೋ ವಿಶ್ವಾಸ ಇಲ್ಲ. ಹಾಗಾಗಿ NIA ತನಿಖೆ ಆಗಬೇಕು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.